Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ನಮಸ್ತೆ, ಸಂತೋಷ್ ಅಂತೇಳಿ ನಾನು ಮಾತಾಡೋದು. ಈ ಮೂವಿ ನೋಡ್ತಾ ಇರಂಗೆ ನನಗೇನು ಫೀಲ್ ಆಗ್ತಾ ಇತ್ತಂದರೆ, ನಾವು ಏನು ಸ್ಕೂಲ್ ಡೇಸಲ್ಲಿ ನಾವು ಹುಡುಗಿಯರಿಗೆ ನಾವೇನು ಲೆಟ್ರ್ ಕೊಡ್ತಾ ಇದ್ದೇವೆ, ಅದೆಲ್ಲವಲ್ಲ ಅಂತಲ್ಲಿ ಫೀಲ್ ಆಗ್ತಾಯಿತ್ತು. ತುಂಬ ಎಕ್ಸ್ಟ್ರಾಡಿನರಿ ಇದೆ. ಅದ್ರ ಜೊತೆಗೆ ನೆಕ್ಸ್ಟು ಏನು ಪರಿಸರದ ಬಗ್ಗೆ ಆಲ್ಸೋ ತುಂಬ ಕಾಳಜಿ ತೋರಿಸಿದ್ದಾರೆ. ಅದ್ರ ಜೊತೆಗೆ ನೆಕ್ಸ್ಟು ಈಗೇನು ಇವಾಗ ನಾವು ನೋಡ್ಕೊಂಡು ಬಂದೇವಿ, ಪ್ರತಿಯೊಬ್ಬರು ಮನೆ ಮನೆಯಲ್ಲಾಲ್ಸೋ ನೋಡಬೇಕಿದೆ. ತುಂಬ ಜನ ಅವ್ರ ಮಕ್ಕಳುಗಳಿಗೆ ಇದು ತೋರಿಸ್ತಕ್ಕಂಥ ಮೂವಿ ಅವಶ್ಯಕತೆ ಇದೆ. ಪ್ರತಿಯೊಬ್ಬರು ಪೇರೆಂಟ್ಸು, ಅದ್ರ ಜೊತೆಗೆ ಏನು ಯೂತ್ಸ್ ಇದ್ದಾರೆ, ಅವರ ಹಳೆಯ ಈ ಮೂವಿ ನೋಡಿದ ತಕ್ಷಣಕ್ಕೆ ಅವರು ಏನು 15-20 ವರ್ಷದ ಹಿಂದೆದ ಫೀಲ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಪ್ರತಿಯೊಬ್ಬರು ಕೂಡ ಹಳ್ಳಿಯಿಂದ ಬಂದವ್ರಿಗೆ ಇದೊಂದು ಫೀಲ್ ಅವಶ್ಯಕತೆ ಇದೆ. ತುಂಬ ಬ್ಯೂಟಿಫುಲ್ಲಾಗಿ ಮೂವಿ ಮಾಡಿದ್ದಾರೆ. ಎಲ್ಲರೂ ನೋಡಿ. Thank you. ತುಂಬ ಬ್ಯೂಟಿಫುಲ್ ಆಗಿದೆ. Thank you all.
ನಾನು ಶ್ರೀನಿವಾಸ್ ಸೂಡ ಅಂತ, ಕಾಶಿನಾಥ್ ಅವ್ರ ಜೊತೆ ಬೆಳೆದವನು. ಅವ್ರ ಜೊತೆ ಸ್ಕ್ರಿಪ್ಟೆಲ್ಲ ಮಾಡ್ತಾಯಿದ್ದೆ. ಇನ್ನೊಂದು ವಿಶೇಷ ಅಂದರೆ, ನನಗೆ ಸ್ನೇಹಿತರು ಸಿದ್ಧಲಿಂಗಯ್ಯ, ಪುಟ್ಟಣ್ಣ, ಆ ಕಾಲದಲ್ಲಿ 40 ವರ್ಷ ಹಿಂದೆ ಅವ್ರ ಮನೇಲಿ ಸುತ್ತಾ ಇದ್ದೆ. ಆಮೇಲೆ ಸ್ಟಾರ್ಟಿಂಗಲ್ಲಿ ಒಂದು ಪಿಕ್ಚರ್ ಮಾಡಿ ದುಡ್ಡು ಕಳ್ಕೊಂಡೆ. ಆಮೇಲೆ ಗಾಂಧಿನಗರ ಬಿಟ್ಟೆ. ಆ ನಂತರ ಮತ್ತೆ ಕಾಶಿನಾಥ್ ಕರೆದು 3 ಪಿಕ್ಚರ್ ಮಾಡಿದೆ. ವಿಶೇಷ ಅಂದರೆ ಶಂಕರ ಪುಣ್ಯಕೋಟಿ ಅಂತ ಒಂದು ಪಿಕ್ಚರ್ 98ರಲ್ಲಿ ಮಾಡಿದೆ. 1998ರಲ್ಲಿ ಶಂಕರ ಪುಣ್ಯಕೋಟಿ, ಶರತ್ ಬಾಬು, ವಿನಯ ಪ್ರಸಾದ್ ಅವರು, ರಮೇಶ್ ಭಟ್ಟು ಮುಂತಾದವರು ಹಿಡ್ಕೊಂಡು. ಅದು ಏನೋ ನಮ್ಮ ಅದೃಷ್ಟಕ್ಕೋ ಏನೋ ಗೊತ್ತಾಗಿಲ್ಲ, GV Iyer ಶಿಷ್ಯ ಜಿ ಮೂರ್ತಿ ಅಂತ ಅವರು ನಾನು ಸ್ಕ್ರಿಪ್ಟ್ ಮಾಡಿದ್ವಿ. ಅದು ರಾಜ್ಯ ಪ್ರಶಸ್ತಿಗೆ ಆಯ್ಕೆ ಆಯಿತು.
ಸಾಕಷ್ಟು ಅನುಭವ ನಿಮಗೆ.
ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ಲೇ ಸ್ಕ್ರೀನ್ ಆಯಿತು. ಅದೊಂದು ವಿಶೇಷ ನನಗೆ ಜೀವನದಲ್ಲಿ ಮರೆಯೋಕ್ಕಾಗಲ್ಲ. ಗೋವಾದಲ್ಲಿ ಅಂಬಿಕಾ ಸೋನಿ ನೇತೃತ್ವದಲ್ಲಿ ವಾರ್ತಾ ಮಿನಿಸ್ಟರ್ ಆಗಿದ್ದರು. ನಮ್ಮ ಫ್ರಂಟ್ ಲೈನಲ್ಲಿ ಅಮಿತಾಬ್ ಬಚ್ಚನ್ನು, ರಜನಿಕಾಂತ್ ಅವರೆಲ್ಲ ಇದ್ದರು. ಸಿನಿಮಾ ನೋಡಿದ್ರು, ಎದ್ದೋಗಾಗ ಒಂದು ಸೆಕೆಂಡ್ ಕೊಟ್ಟರು ಅಷ್ಟೇ, ಎಲ್ಲ ಇವರೇನೋ ಪ್ರೊಡ್ಯೂಸರ್ ಅಂತ. ಅದೊಂದು ಲೈಫ್.
ಪಾಠಶಾಲಾ ಹೇಗಿತ್ತು ಸರ್?
ಈಗ ನಂದು ಬಯೋಡಾಟ ಸ್ವಲ್ಪ ಸಂಕ್ಷಿಪ್ತ ಹೇಳಿದೆ. ಪಾಠಶಾಲಾ ಮಲೆನಾಡು ಭಾಷೆಯಲ್ಲಿ ಕಡಿಮೆ, ಯಾವುದೋ ಗಿರೀಶ್ ಕಾಸರವಳ್ಳಿ ಅವರು ಇದರಲ್ಲಿ ಆತ ಹೋತ ಬತ್ತೀನಿ ಅನ್ನೋದು ಇರ್ತಾಯಿತ್ತು. ಅದು ಬಿಟ್ಟರೆ ಈ kannada ಲ್ಯಾಂಗ್ವೇಜಲ್ಲಿ ಮಂಗಳೂರು, ಕುಂದಾಪುರ ಡಾಮಿನೇಟೆಡ್. ಶಂಕರ ಪುಣ್ಯಕೋಟಿಯಲ್ಲಿ ನಾವು 30% ಕುಂದಾಪುರ ಭಾಷೆನೇ ಅಡಾಪ್ಟ್ ಮಾಡಿದ್ವಿ. ಯಾರು ಬನ್ನಂಜೆ ಗೋವಿಂದಾಚಾರ್ಯರು, ಗುರುರಾಜ ಮಾರ್ಪಳ್ಳಿ, ವಿದ್ಯಾಭೂಷಣ ಹತ್ರ ಆರಿಸಿ, ಉಡುಪಿಯವ್ರದ್ದೆಲ್ಲ ಸಾಹಿತ್ಯವ್ರನ್ನ ತಗೊಂಡು ಅದಕ್ಕೆ ಅದು ಪ್ರಶಸ್ತಿ ಬಂತಂತ ತಿಳ್ಕೊಂಡಿದ್ದೀನಿ. ಅದು ಇದು ಸಬ್ಜೆಕ್ಟ್ ಬೇರೆ ಬಂದೆ. ಇನ್ನೂ ಸ್ವಲ್ಪ ಗ್ರಿಪ್ಸು ಇರ್ಬೋದಿತ್ತು. ಯಂಗ್ ಮ್ಯಾನ್ ಪ್ರಯತ್ನ ಮಾಡಿದ್ದೀರಿ.